ಅದರಲ್ಲೂ ಈ ಕನ್ನಡ ಭಾಷೆಯ ವೈವಿಧ್ಯತೆ ಏನಿದೆ ಅದೇನೇ ಪ್ಲಸ್ ಪಾಯಿಂಟ್.
ಪರಂಪರೆಯ ಬೇರುಗಳನ್ನು ಗಟ್ಟಿಗೊಳಿಸೋದಕ್ಕೆ
ನಮ್ಮಲ್ಲಿ ಬ ಸಾಕಷ್ಟು ಜನಕ್ಕೆ ಸಿನಿಮಾಗೆ ಒಂದೇ ಒಂದು ಭಾಷೆ ಅಂತ, cinema is itself a language.
ದೃಶ್ಯಕ್ಕೆ ಒಂದು ಮಿತಿಯ ಆಯಾಮನೂ ಇದೆ, ಶಕ್ತಿಯ ಆಯಾಮನೂ ಇದೆ.
ನೀವೆಲ್ಲರೂ ಕತೆ ಹೇಳೋ ಕ್ರಮ ಬೇರೆ.
ಕನ್ನಡ ಸಿನಿಮಾ ರಂಗದ ದೇಶಿ ನಿರ್ದೇಶಕ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನಾಗಾಭರಣ ಆವರಣಕ್ಕೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನನ್ನ ಘೋಷವಾಕ್ಯ ಶಿಕ್ಷಣದಲ್ಲಿ ಸಿನಿಮಾ, ಸಿನಿಮಾದಲ್ಲಿ ಶಿಕ್ಷಣ. ಈ ಘೋಷವಾಕ್ಯಕ್ಕೆ ಅನುಗುಣವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡ್ತಾಯಿದ್ವಿ. ಅದರಲ್ಲೂ ಬಹುಮುಖ್ಯವಾಗಿ ಚಲನಚಿತ್ರಕ್ಕೆ ಬೇಕಾದಂತಹ ಪಠ್ಯಗಳನ್ನು ನಿರ್ಮಾಣ ಮಾಡ್ತಾಯಿದ್ವಿ. ಆ ಕಾಲಘಟ್ಟದಲ್ಲಿ ಪಠ್ಯಗಳನ್ನು ನಿರ್ಮಾಣ ಮಾಡಬೇಕಾದ್ರೆ ನಾವು ಬರೀ ಕನಸು ಕಾಣೋರಾದ್ರಿಂದ ಅದಕ್ಕೆ ಇಂಥದ್ದೇ ಶಿಸ್ತು ಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಎಲ್ಲವೂ ಪಠ್ಯವೇ ಅಂತ ಅನ್ಕೋತಾ ಇದ್ವಿ. ಹಾಗಲ್ಲ, ಅದಕ್ಕೊಂದು ಥೀರಿ ಇದೆ, ಅದಕ್ಕೊಂದು ಅದರದೇ ಆದಂಥ ಒಂದು ಥೀರಿ ಇದೆ. ಅದರ ಪ್ರಕಾರ ಶೈಕ್ಷಣಿಕ ಶಿಸ್ತಿಗೆ ಒಳಪಟ್ಟಾಗ ಮಾತ್ರ ಪಠ್ಯ ತನ್ನನ್ನು ತಾನು ಸ್ಥಾಪಿಸಿಕೊಳ್ಳುತ್ತೆ ಅನ್ನೋ ಮಾತನ್ನು ನನಗೆ ಹೇಳಿಕೊಟ್ಟವರು ವಿರಾಟ್ ಪದ್ಮನಾಭ್. ಕಾರಣ ಯಾಕೆ ಅಂತಂದರೆ ಅವರು ಈ ವಿಷುವಲ್ ಲಿಟ್ರಸಿಯ ಬಗ್ಗೆ ತಮ್ಮದೇ ಆದಂಥ ವ್ಯಾಖ್ಯಾನಗಳನ್ನು, ಸಿದ್ಧಾಂತಗಳನ್ನು ಇಟ್ಕೊಂಡು ಪಾಠ ಮಾಡ್ತಾ ಮಾಡ್ತಾ ಪಠ್ಯಗಳನ್ನು ಪರಿಷ್ಕರಿಸ ಪರಿಷ್ಕರಿಸ್ತಾ ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೆ ಅವುಗಳ ಮುಖಾಂತರ ಒಂದು ಹೊಸ ಪೀಳಿಗೆಯನ್ನು ದೃಶ್ಯವನ್ನು ನೋಡುವ ಬಗೆ ಅಲ್ಲ, ದೃಶ್ಯಗಳನ್ನು ಓದುವ ಬಗೆ ಹೇಗೆ ಎಂಬುದನ್ನು ಹೇಳ್ತಾ ಬಂದರು. ಹಾಗಾಗಿ ನನ್ನ ಸಿನಿಮಾಗಳ ಬಗ್ಗೆ ಅವರೊಂದು ಥೀಸಿಸ್ ಬರಿತೇನೆ ಡಾಕ್ಟ್ರೇಟ್ಗಾಗಿ ಅಂತ ಹೇಳಿದಾಗ ನನಗೆ ನಿಜವಾಗ್ಲೂ ಬಹಳ ಖುಷಿಯಾಯಿತು. ಡಾಕ್ಟ್ರೇಟ್ ತೊಗೊಂಡರೂ ಕೂಡ ಅನನ್ಯ ಹಾದಿಯ ಹೆಜ್ಜೆಗಳು ಅನ್ನುವಂತಹ ಅವರ ಥೀಸಿಸ್ಗೆ ಇವತ್ತು ಆ ಪುಸ್ತಕ ಲಭ್ಯವಿದೆ. ಆ ಪುಸ್ತಕದ ಆಥರ್ ಅವರು ನನ್ನನ್ನು ಈಗ ಸಿನಿಮಾದ ಆಥರ್ ನನ್ನಾಗಿ ಮಾಡಲಿಕ್ಕೆ ಹೊರಟಿದ್ದಾರೆ. ಅವರನ್ನು ಇವತ್ತು ನಾನು ಆಕಸ್ಮಿಕದ ಬಗ್ಗೆ ಕೇಳಲಿಕ್ಕೆ ಕೂತಿದ್ದೇನೆ. ನಾವೆಲ್ಲರೂ ಅಂದುಕೊಂಡ ಹಾಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿನಯ ಮತ್ತು ಪಾರ್ವತಮ್ಮ ರಾಜ್ಕುಮಾರ್ ಅವರ ಕಂಪನಿಯಿಂದ ಆದಂತಹ ಸಿನಿಮಾ ಇವೆಲ್ಲವೂ ಇರೋದರಿಂದ ಇದರಲ್ಲಿ ಕೇವಲ ವ್ಯಾಪಾರಿ ಮನೋಭಾವ ಇರ್ತದೆ, ಇದೊಂದು ವ್ಯಾಪಾರಿ ಚಿತ್ರ ಅನ್ನುವಂತಹ ಇದನ್ನು ನೀವೆಲ್ಲರೂ ಹೇಳಿರ್ತೀರಿ, ಹಾಗೆ ಗಮನಿಸಿರ್ತೀರಿ ಕೂಡ ಸಿನಿಮಾನ. ಆದರೆ ಸಿನಿಮಾನ ಓದುವವರು ಹೇಗೆ ಓದಿದ್ದಾರೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಬೇಕಾದ್ದು ನಮ್ಮೆಲ್ಲರ ಕರ್ತವ್ಯ. ದೃಶ್ಯ ಮಾಧ್ಯಮ ಇವತ್ತು ಅಗಾಧವಾದ ಬ್ರಹ್ಮರಾಕ್ಷಸ. ಹಾಗಾಗಿ ಈ ಅರ್ಥೈಸುವಿಕೆಯನ್ನು ನಮ್ಮ ಮುಂದೆ ಇಡಲಿಕ್ಕೆ ಬಂದಿದ್ದಾರೆ ವಿರಾಟ್ ಪದ್ಮನಾಭ್ ಅವರೊಡನೆ ಈಗ ನನ್ನ ಆಕಸ್ಮಿಕದ ಅನುಭವಗಳ ಜೊತೆಯಲ್ಲಿ ನಾವು ಒಂದು ಸಿದ್ಧಾಂತವನ್ನು ರೂಪಿಸೋಕ್ಕೆ ಹೊರಟಿದ್ದೇವೆ. ವಿರಾಟ್, ನಮಸ್ಕಾರ, ಸ್ವಾಗತ.
ನಮಸ್ತೆ ಸರ್. ನಮಸ್ತೆ.
ಎಲ್ಲಕ್ಕಿಂತ ಹೆಚ್ಚಾಗಿ ನನ್ನ ಸಿನಿಮಾಗಳ ಬಗ್ಗೆ ಮತ್ತು ನನ್ನ ಎಲ್ಲ ರೀತಿಯ ಸೃಜನಶೀಲ ಕಾರ್ಯಗಳ ಬಗ್ಗೆ ನಿಮಗೆ ಬಹಳ ಚೆನ್ನಾಗಿ ಗೊತ್ತಿದೆ. ಅದ್ಯಾಕೆ ನೀವು ಯಾರ್ಯಾರೋ ಮಾಡಿ ಮಾಡ್ಬೋದಾಗಿತ್ತಲ್ಲ, ಎಲ್ರಿಗೂ ಹೇಳ್ಬೋದಾಗಿತ್ತಲ್ಲ ಅಂತ. ಆದರೆ ನೀವು ನನ್ನ ಬಗ್ಗೆ ಒಂದು ಥೀಸಿಸ್ ಬೇರೆ ಬರೆದಿದ್ದೀರಿ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಂದಿನಿಂದ ಇಂದಿನವರೆಗೆ ಬಹಳ ಹತ್ತಿರದಿಂದ ನನ್ನನ್ನು ನೋಡಿದ್ದೀರಿ. ಈ ಎಲ್ಲ ಕಾರಣಗಳಿಂದಾಗಿ ಇವತ್ತು ಈ ಆಕಸ್ಮಿಕದ ಬಗ್ಗೆ ಒಂದಷ್ಟು ಮಾತಾಡೋಣ ಅಂತ. ಈ ಮಾತುಕತೆ ಇವತ್ತಿನ ಮುಖ್ಯ ವೇದಿಕೆಯಲ್ಲಿ ಆಗ್ತಾ ಇರೋದ್ರಿಂದ ಯಾಕೆ ಅದು ಮುಖ್ಯ ಅನ್ನೋದನ್ನು ಸ್ವಲ್ಪ ನೀವು ಹೇಳಬೇಕು.
ಕನ್ನಡ ಸಿನಿಮಾ ರಂಗದ ಒಟ್ಟಾರೆ ಪರಂಪರೆಯ ಒಳಗೆ ನಿಮ್ಮ ಪ್ರತಿಭಾನ್ವಿತ ಐಡೆಂಟಿಟಿ ಇದೆಯಲ್ಲ, ಅದು ತುಂಬ ಭಿನ್ನವಾಗಿದೆ ಅಂತ ಅನಿಸಿದೆ ಸರ್ ನನಗೆ. ನಾನು ಪಿ ಎಚ್ ಡಿ ಥೀಸಿಸ್ಗಾಗಿ ನಿಮ್ಮ ಸಿನಿಮಾಗಳನ್ನು ಪರಿಗಣಿಸುವಾಗಲೂ ಕೂಡ ನಾನು ಆ ಪರಂಪರೆಯನ್ನು ಶೋಧಿಸುವ ಕಾಲಕ್ಕೆ ನಿಮ್ಮ ಕಾಂಟ್ರಿಬ್ಯೂಟರಿ ಮಾಡ್ಯೂಲ್ಗಳಿದಾವಲ್ಲ, ಆ ಕಾಂಟ್ರಿಬ್ಯೂಟರಿ ಮಾಡ್ಯೂಲ್ಗಳು ಕನ್ನಡದ ಸಿನಿಮಾ ಪರಂಪರೆಯ ಬೇರುಗಳನ್ನು ಗಟ್ಟಿಗೊಳಿಸುವ ರೀತಿಯಲ್ಲಿಯೇ ಇದ್ದವು. ಹಾಗಾಗಿನೇ ನಾನು ಉಳಿದ ಸಿನಿಮಾಗಳಿಗಿಂತ ನಿಮ್ಮ ಸಿನಿಮಾಗಳನ್ನೇ ನಾನು ನನ್ನ ಸಂಶೋಧನೆಯ ಕೇಂದ್ರ ಆಶಯಕ್ಕೆ ಬಳಸಿಕೊಂಡೆ. ನನಗೆ ಮುಖ್ಯವಾಗೋದೇನೆಂದರೆ, ಎಲ್ಲ ಕಾಲಗಳಲ್ಲೂ ಕೂಡ ಸಿನಿಮಾ ನಿರ್ದೇಶಕರು ಬರ್ತಾರೆ, ಆಗಿ ಹೋಗ್ತಾರೆ. ಆದರೆ ಆಗಿ ಹೋದ ನಂತರ ಸಾರ್ವಕಾಲಿಕವಾಗಿ ಉಳಿಯಬಲ್ಲಂಥ ಸಾಮರ್ಥ್ಯದ ನಿರ್ದೇಶಕರು ಯಾರು ಅನ್ನೋದನ್ನು ನಾವು ಸಿನಿಮಾ ಅಧ್ಯಯನದಲ್ಲಿ ತೊಡಗಿಕೊಂಡವರೆಲ್ಲರೂ ನಮ್ಮ ಗಮ್ಯ ಅದೇ ಇರುತ್ತೆ. ಹಾಗಾಗಿ ನನಗೆ ಇತಿಹಾಸವನ್ನು, ಸಿನಿಮಾ ಇತಿಹಾಸದ ಎಳೆಗಳನ್ನು ನೋಡುವ ಕಾಲಕ್ಕೆ ಮತ್ತೆ ಮತ್ತೆ ಅಂದರೆ ಕಂಟೆಂಪರರಿ ಕಾಂಟೆಕ್ಸ್ಟಲ್ಲಿ ಮುಖ್ಯ ಆದವರು ಮತ್ತು ಐತಿಹಾಸಿಕ ನೆಲೆಗಟ್ಟಿನಲ್ಲೂ ಮುಖ್ಯ ಆದವರು ಮತ್ತು ಭವಿಷ್ಯಕ್ಕೆ ಬೇಕಾಗಿರುವಂಥ ಮಹತ್ವದ ಕೊಡುಗೆಗಳನ್ನು ನೀಡಿದ ಪ್ರತಿಭಾನ್ವಿತ ನಿರ್ದೇಶಕರಾಗಿ ನೀವು ಮುಖ್ಯ ಆದ್ರಿ ನನಗೆ. ಹಾಗಾಗಿನೇ ನನಗೆ ಮತ್ತೆ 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 ಪರಂಪರೆಯ ಶೋಧ ಮುಖ್ಯ ಆಗಬೇಕು ಅನ್ನುವ ದೃಷ್ಟಿಕೋನ ನಮ್ಮ ಕನ್ನಡ ಸಾಹಿತ್ಯದ ಒಂದು ಪ್ರೇರಣಾದಾಯಿ ಪರಿಕಲ್ಪನೆಯಾಗಿಯೇ ಇಡೀ ಪ್ರತಿಭಾನ್ವಿತ ಸಾಹಿತಿಗಳನ್ನು ಮುನ್ನಡೆಸಿದ್ದಿದೆ. ಅದು ಸಿನಿಮಾದಲ್ಲಿ ಹೇಗಾಯಿತು ಅಂತ ನೋಡುವ ಕಾಲಕ್ಕೆ ನಿಮ್ಮ ಐಡೆಂಟಿಟಿ ನನಗೆ ತುಂಬ ಮುಖ್ಯ ಆಗಿದೆ. ಹಾಗಾಗಿ ನನಗೆ ಆಕಸ್ಮಿಕವನ್ನು ಒಳಗೊಂಡಂತೆ ಒಟ್ಟು ಸಿನಿಮಾಗಳ ನಿರ್ದೇಶಕತ್ವದ ಜೊತೆಗೆ ನಿಮ್ಮನ್ನು ಸಮೀಕರಿಸಿ ನೋಡುವ ಕಾಲಕ್ಕೆ ನೀವು ಸಿನಿಮಾದ ಬಹುಮುಖ್ಯ ಲೇಖಕರಾಗಿ ನನಗೆ ಕಾಣಿಸ್ತೀರಿ.
ಹ್ಞೂ
ಹಾಗಾಗಿ ಸಿನಿಮ್ಯಾಟಿಕ್ ಆಥರ್ಶಿಪ್ ಪರಿಕಲ್ಪನೆಯನ್ನು ನಿಮಗೆ ಅನ್ವಯಿಸಿ ನೋಡಿದಾಗ ನಮಗೆ ತುಂಬ ಮಹತ್ವದ ಟೆಕ್ಸ್ಟ್ಗಳು, ಜ್ಞಾನಶಿಸ್ತಿಗೆ ಬೇಕಾಗಿರೋ ಟೆಕ್ಸ್ಟ್ಗಳು ಸಿಗ್ತವೆ. ಹಾಗಾಗಿ ನನಗೆ ನಿಮ್ಮ ಪ್ರತಿಯೊಂದು ಸಿನಿಮಾವೂ ಕೂಡ ಸಾಮಾಜಿಕ ನೆಲೆಗಟ್ಟಿನಲ್ಲಿ, ಸಾಂಸ್ಕೃತಿಕ ನೆಲೆಗಟ್ಟಿನಲ್ಲಿ, ಸಾಹಿತ್ಯಿಕ ನೆಲೆಗಟ್ಟಿನಲ್ಲಿ ಮತ್ತು ಹೊಸ ಕಾಲದ ಸವಾಲುಗಳನ್ನು ಎದುರಿಸುವ ಒಂದು ಸ್ಥೈರ್ಯವನ್ನು ಕಟ್ಟಿಕೊಳ್ಳುವ ನೆಲೆಗಟ್ಟಿನಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸ್ತಾವಂತ ಅನ್ಸುತ್ತೆ. ಹಾಗಾಗಿ ನನಗೆ ನಿಮ್ಮ ಕೊಡುಗೆಗಳು ತುಂಬ ಮುಖ್ಯ. ಹಾಗಾಗಿ ಆಕಸ್ಮಿಕವನ್ನು ಒಳಗೊಂಡಂತೆ ನೀವು ಪರಂಪರೆಯ ಬೇರುಗಳನ್ನು ಗಟ್ಟಿಗೊಳಿಸೋದಕ್ಕೆ ಸಾಧ್ಯ ಆಗಿದ್ದು ಹೇಗೆ ಅನ್ನುವ ಕುತೂಹಲ ನನಗಿದೆ. ಹಾಗಾಗಿ ಆ ಕುರಿತು ನನಗೆ ತಿಳಿದುಕೊಳ್ಳುವ ಹಂಬಲವೂ ಕೂಡ ಇದೆ, ಪ್ರೇಕ್ಷಕರಿಗೂ ಕೂಡ ಅದು ಇರುತ್ತೆ ಅಂತ ಅನಿಸುತ್ತೆ.
ಇಲ್ಲ, ನನಗೆ ಎಷ್ಟೋ ಸಲ ಅನಿಸುತ್ತೆ, ಈ ಪರಂಪರೆಯ ಬೇರುಗಳನ್ನು ಬಿಟ್ಟು ನಮ್ಮ ಜಗತ್ತಿದೆಯಾ ಅನ್ನೋದು ಒಂದು ಬಸ್ ಮೊದಲನೇ ಪ್ರಶ್ನೆ ಬರುತ್ತೆ. ನಾವು ಯಾವಾಗಲೂ ಹೊಸ ಹುಡುಕಾಟದ ಹತ್ರ ಹೋಗ್ತಾ ಇರ್ತೇವೆ. ಆ ಹೊಸ ಹುಡುಕಾಟ ಏನನ್ನು ಕೊಡುತ್ತೆ ನಮಗೆ ಅಂದರೆ, ಒಂದು ಬೇರೆ ದೃಷ್ಟಿಕೋನಗಳನ್ನು ಕೊಡ್ತಾ ಹೋಗುತ್ತೆ, ಬೇರೆ ಬೇರೆ ಆಯಾಮಗಳನ್ನು ಕೊಡ್ತಾ ಹೋಗುತ್ತೆ. ಆದರೆ ಮೂಲ ಸೆಲೆ ಇದೆಯಲ್ಲ, ಅದು ಯಾವಾಗಲೂ ಪರಂಪರೆಯ ಜೊತೆಯಲ್ಲಿಯೇ ಬೆಸೆದುಕೊಂಡಿರುವಂಥದ್ದು ಅಂತ ನನ್ನ ಅನಿಸಿಕೆ. ಅಕಸ್ಮಾತ್ ಆಗಿರಲಿಲ್ಲ ಅಂತ ಇಟ್ಕೊಳ್ಳೋಣ, ಇಲ್ಲ ನಾವೇನೂ ಅಲ್ವೇ ಇಲ್ಲ. ಈಗ ಭಾರತ ಅಥವಾ ಅಮೇರಿಕಾಗಿರುವ ವ್ಯತ್ಯಾಸವನ್ನು ನೋಡೋಣ. ಭಾರತಕ್ಕೆ ಅದರ ಮೂಲ ಬೇರುಗಳು ಬಹಳ ಸ್ಪಷ್ಟವಾಗಿದೆ, ಅಮೇರಿಕಕ್ಕೆ ಇಲ್ಲ. ಅವರೆಲ್ಲರೂ ಅಲ್ಲಿ ಇಲ್ಲಿ ಇಲ್ಲಿ ಎಲ್ಲಿ ಎಲ್ಲಿಂದನೂ ಬಂದಂತಹ ಒಂದು ನಾಡನ್ನು ಕಟ್ಟಿಕೊಂಡವರು. ಹಾಗಾಗಿ ಅವರವರ ಸಂಸ್ಕೃತಿಯ ಜೊತೆಯಲ್ಲಿ ಇನ್ನೊಂದು ಸಂಸ್ಕೃತಿಯನ್ನು ಹುಟ್ಟು ಹಾಕುವಾಗ ಆದಂತಹ ಗೊಂದಲಗಳು, ವೈರುಧ್ಯಗಳು ಮತ್ತು ಸಮನ್ವಯ ಇವೆಲ್ಲವೂ ಅಲ್ಲಿ ಆಗ್ತಾ ಬಂತು. ಹಾಗಾಗಿ ಅದರಲ್ಲಿ ಅದರದೇ ಆದಂತಹ ಒಂದು ಹೊಸ ಹುಟ್ಟನ್ನು ನೋಡ್ತೇವೆ. ಆದರೆ ಭಾರತೀಯ ಪರಂಪರೆಗೆ ಹಾಗಲ್ಲ. ಅದು ಇಡೀ ಭರತಖಂಡದಲ್ಲಿ ವೈವಿಧ್ಯಮಯ ಸಂಸ್ಕೃತಿ ಇದ್ದರೂ ಕೂಡ ಅವೆಲ್ಲವೂ ಏಕತೆಯತ್ತೆ ಯಾಕೆ ಹೋಗುತ್ತೆ ಅಂತಂದರೆ ಅದರ ಮೂಲ ಬೇರುಗಳಲ್ಲಿ ಇದ್ದಂತಹ ನಿಜವಾದಂತಹ ಶಕ್ತಿ ಅದು ಸಾಂಸ್ಕೃತಿಕವಾಗಿ ಬೆಳೆದು ಬಂದಂಥದ್ದು. ಕೇವಲ ಮನೋವೈಜ್ಞಾನಿಕವಾಗಿ ಬೆಳೆದದ್ದ ಅಥವಾ ಕೇವಲ ಡಿ ಎನ್ ಎಗಳಲ್ಲಿ ಬಂದದ್ದ ಅವೆಲ್ಲ ಬೇರೆ ರೀತಿ, ಅದು ಸೈನ್ಸ್ ಅದನ್ನು ಹೇಳ್ತಾ ಹೋಗುತ್ತೆ. ಆದರೆ ಸಾಂಸ್ಕೃತಿಕ ಅಧ್ಯಯನ ಮಾಡುವಂಥವನಿಗೆ ಪ್ರತಿಯೊಂದು ಪ್ರಭೇದಗಳು ಕೂಡ, ಅಂದರೆ ಸಿನಿಮಾ ಕೂಡ ಒಂದು ಪ್ರಭೇದ ಅಂತ ಅನ್ಕೋಣ. ಜನಪದದಿಂದ ಬಂದಂತಹ ಕಲೆ ನಿಧಾನವಾಗಿ ಒಂದೊಂದೇ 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 ತನ್ನನ್ನು ತಾನು ಪಡ್ಕೊಳ್ತಾ ಪಡ್ಕೊಳ್ತಾ ಅದು ಬೇರೆ ಬೇರೆ ಆಯಾಮಗಳನ್ನ ಕಂಡುಕೊಂಡ ಮೇಲೆ ಇಲ್ಲಿ ಈ ಪ್ರಭೇದದಲ್ಲಿ ಕೂಡ ನಾವು ಇವತ್ತು ಎಲ್ಲಿವರೆಗೆ ಬಂದಿದ್ದೇವೆ ಅಂದರೆ ದೃಶ್ಯ ಪರಿಕಲ್ಪನೆಯಲ್ಲಿ ವಿಜುವಲ್ ಲಿಟ್ರಸಿ ಅಂತ ನಾವೇನು ಕರಿತೇವೆ, ಈ ಸಂವೇದನೆಗೆ ಬಂದು ನಿಂತಿದ್ದೇವೆ. ಇವತ್ತು ಎಲ್ಲವನ್ನು ನಾವು ವಿಜುವಲಿ ನೋಡ್ತೇವೆ, ವಿಜುವಲಿ ಕೇಳ್ತೇವೆ. ಅದು ಇವತ್ತಿನ ಟೆಕ್ನಾಲಜಿಯಲ್ಲಂತೂ ಪ್ರತಿಯೊಂದನ್ನು ನಾವು ನೋಡ್ತಾ ಇದ್ದೇವೆ, ಅದನ್ನು ಓದಬೇಕಾಗಿರೋದು ನಮ್ಮ ಕರ್ತವ್ಯ ಅನ್ನೋದನ್ನು ನೀವು ಹೇಳ್ತೀರಿ. ಹಾಗಾಗಿ ನಮಗೆ ಮೂಲ ಬೇರುಗಳ ಸಂಬಂಧ ಇದ್ದೇ ಇರುತ್ತೆ. ಯಾವುದೇ ನರೇಟಿವ್ ಸಿಸ್ಟಮ್ ಅವರು ಬೇರೆ ಮಾಡಲಿ, ಭಾರತೀಯ ಚಲನಚಿತ್ರರಂಗದ ಒಟ್ಟಾರೆ ಸ್ವರೂಪ ಏನಪ್ಪ, ಅದರ ಒಟ್ಟುತನ ಏನಪ್ಪ ಅಂತಂದರೆ, ಗಟ್ಟಿತನ ಏನಪ್ಪ ಅಂತಂದರೆ, ಅದಕ್ಕೆ ಆ ಮೂಲ ಭೂ ಬೇರುಗಳ ಜೊತೆಯಲ್ಲಿ ಬೆಳೆಯುವಂತಹ ನರೇಟಿವ್ ಸಿಸ್ಟಮ್. ಒಂದು ನರೇಷನ್ನೇ ಬೇರೆಯೇ, ನೀವೆಲ್ಲರೂ ಕತೆ ಹೇಳೋ ಕ್ರಮ ಬೇರೆ, ಆದರೆ ಒಬ್ಬ ಭಾರತೀಯ ಮೂಲದ ಒಬ್ಬ ನಿರ್ದೇಶಕ ಹೇಳೋ ಕತೆ ನರೇಟಿವ್ ಫಾರ್ಮ್ ಬೇರೆ. ಬೇಕಾದ್ರೆ ನೀವು ಅದನ್ನು ಅಬ್ಸರ್ವ್ ಮಾಡಿ.
ಹೌದು.
ಯಾವುದೇ ಒಂದು ಫಾರಿನ್ ಫಿಲ್ಮ್ ನೋಡಿದಾಗ ನಮ್ಮವರಲ್ಲಿ ಎಷ್ಟೋ ಜನ ನಮ್ಮದು ಫಾರಿನ್ ಫಿಲ್ಮ್ ಥರ ಇಲ್ಲ ಸಾರ್ ಅಂತಾರೆ. ಯಾಕೆಂದ್ರೆ ನಮ್ಮ ನರೇಟಿವ್ ಸಿಸ್ಟಮ್ ಆ ರೀತಿ ಇದೆ, ನಡೆ ನರೇಟಿವ್ ಸ್ಟ್ರಕ್ಚರ್ ಆ ರೀತಿ ಇದೆ, ನಮ್ಮ ಈ ಸಂಸ್ಕೃತಿಯಲ್ಲಿ ಅದು ಬಂದು ಬಿಟ್ಟಿದೆ.
ಸಿಸ್ಟಮ್ ಆಗಿದೆ. ಹೌದು.
ಅದು ಅದನ್ನು ಅದನ್ನು ನಾವು ವಿಭಿನ್ನವಾಗಿ ರೂಪಿಸೋಕೆ ಹೊರಡ್ತೇವೆ. ಅದು ಅದು ನಮ್ಮ ಹುಡುಕಾಟ.
ಹೌದು ಹೌದು.
ಈ ಹುಡುಕಾಟ ಏನಿದೆ ಅದು ನನ್ನ ಎಲ್ಲ ಸಿನಿಮಾಗಳಲ್ಲೂ ಇದೆ. ಸೊ ಪ್ರತಿಯೊಂದು ಸಿನಿಮಾನೂ ಕೂಡ ನಾನು ಪ್ರತಿಯೊಂದು ಹೊಸ ಪ್ರಯೋಗ ಅಂತ ಅನ್ಕೋತೀನಿ.
ಹ್ಞೂ
ಹಾಗಾಗಿ ನನ್ನ ರಂಗಭೂಮಿಯಲ್ಲಿ ನಮ್ಮ ಮೇಷ್ಟ್ರು ಕಾರಂತರು ಹೇಳೋ ಹಾಗೆ ಪ್ರತಿ ಪ್ರದರ್ಶನವೂ ಒಂದು ಪ್ರಯೋಗ.
ಪ್ರಯೋಗಶೀಲತೆ, ಹೌದು.
ಅದೇ ನಾಟಕ ಇರ್ಬೋದು, ಅದೇ ಆ್ಯಕ್ಟರ್ಗಳೇ ಇರ್ಬೋದು, ಅದೇ ರಿಹರ್ಸಲ್ಲೇ ಆಗಿರ್ಬೋದು, ಆದರೆ ಆವತ್ತಿನ ಪ್ರದರ್ಶನ ಒಂದು ಪ್ರಯೋಗ.
ಹ್ಞೂ ಹ್ಞೂ
ಯಾಕೆಂದರೆ ನಿನ್ನ ಅನುಭವ ಮತ್ತು ಅವರ ಅನುಭವ ಬೇರೆಯೇ ಆಗುತ್ತೆ ಅನ್ನೋದನ್ನು ಅವ್ರು ಹೇಳ್ತಾರೆ.
ಹೌದು
ಇಲ್ಲೂ ಕೂಡ ನಾನು ಅದನ್ನೇ ಅನ್ವಯಿಸ್ಕೋತೇನೆ. ಕಾರಣ ಯಾಕೆ ಅಂತಂದರೆ ಸಿನಿಮಾ ಪರ್ಮನೆಂಟ್ ರೆಕಾರ್ಡ್, ಅದು ಒಂದು ಸಲ ಮಾಡಿದ್ಮೇಲೆ ಉಳಿದು ಬಿಡುತ್ತೆ ಅಂತ ಅಲ್ವಾ?
ಹೌದು ಹೌದು
ಆದರೆ ಆ ಪರ್ಮನೆಂಟ್ ರೆಕಾರ್ಡ್ ಮಾಡುವ ಜವಾಬ್ದಾರಿ ಇರುವ ಒಬ್ಬ ಪ್ರತಿಯೊಬ್ಬ ವ್ಯಕ್ತಿಯೂ ಕೂಡ ಅದನ್ನು ಎಷ್ಟು ಚೆನ್ನಾಗಿ ಅರ್ಥೈಸ್ಕೋಬೇಕು ಅಂತಂದರೆ, ಅಂತಹ ಪರ್ಮನೆಂಟ್ ರೆಕಾರ್ಡನ್ನು ಉಳಿಸುವ ಹಾಗೆ, ನೀವಾಗಲೇ ಹೇಳಿದ್ರಿ ಸಾರ್ವಕಾಲಿಕವಾಗಿ ಉಳಿಸೋದು ಅಂತ, ಭಾಳ ಕಷ್ಟ ಅದು.
ಹೌದು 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 ಹೌದು
ಈ ಕ್ಷಣಕ್ಕೆ ಏನು ಬೇಕಾದ್ರೂ ಮಾಡ್ಬೋದು, ಅದು ಒಬ್ಬ ನಟನ ಸಾಮರ್ಥ್ಯ, ಅದು ಪ್ರದರ್ಶನಕಾರರನ್ನ ಸಾಮರ್ಥ್ಯ.
ಹ್ಞೂ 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 ಹ್ಞೂ
ಆದರೆ ನಿಜವಾದ ಒಬ್ಬ ನಟ ಏನು ಮಾಡ್ತಾನೆ ಅಂದರೆ ಅವನು ಕೊನೆಯವರೆಗೂ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾನೆ.
ಹೌದು.
ಒಬ್ಬ ಪ್ರದರ್ಶನಕಾರ ಆ ಕ್ಷಣಕ್ಕೆ ಉಳಿಯೋದಕ್ಕೆ ಪ್ರಯತ್ನ ಪಡ್ತಾನೆ.
ಹ್ಞೂ
ಈ ವ್ಯತ್ಯಾಸವನ್ನು ನಾನು ಸಿನಿಮಾದಲ್ಲಿ ಕಾಣ್ತೇನೆ ಅಂತ ನಂಗನ್ಸುತ್ತೆ.
ಹೌದು. ನನಗೆ ಆವಾಗಲೇ ನಾನು ನಿಮ್ಮನ್ನು ಗುರುತಿಸುವಾಗ ಚಲನಚಿತ್ರ ಮಾಧ್ಯಮದ ಲೇಖಕನನ್ನಾಗಿ ನೋಡೋದಕ್ಕೆ ಇಷ್ಟಪಡ್ತೀನಿ ಅಂತಂದೆ. ಈಗ ನೀವು ಹೇಳಿದ ಹಾಗೆ ದೃಶ್ಯಕ್ಕೆ ಒಂದು ಮಿತಿಯ ಆಯಾಮವೂ ಇದೆ, ಶಕ್ತಿಯ ಆಯಾಮವೂ ಇದೆ. ಇವತ್ತಿನ ಒಂದು ಟ್ರೆಂಡ್ ಏನು ಅಂತಂದರೆ ದೃಶ್ಯೀಕರಿಸೋದಷ್ಟೇ ಮುಖ್ಯ ಅಂದುಕೊಳ್ಳುವಂಥ ಕಾಲಘಟ್ಟ.
ಹ್ಞೂ
ಆದರೆ ಅದು ಸಂಪೂರ್ಣ ಸತ್ಯವೂ ಅಲ್ಲ ಅನ್ನುವಂಥ ಆಯಾಮಗಳು ಪ್ರೇಕ್ಷಕರಿಗೂ ಕೂಡ ಗೊತ್ತಾಗಿದೆ. ಹಾಗಾಗಿನೇ ಹೊಸ ಕಾಲದ ಹೊಸ ಬಗೆಯ ಕಥನಗಳನ್ನು ಅವರು ನಿರೀಕ್ಷೆ ಮಾಡ್ತಾ ಇದ್ದಾರೆ. ನಾನು ಗಮನಿಸೋದೇನು ಅಂತಂದರೆ, ಇಡೀ ಪರಂಪರೆಯನ್ನು ರೆಪ್ರೆಸೆಂಟ್ ಮಾಡ್ತಾ ಮಾಡ್ತಾ ವರ್ತಮಾನವನ್ನು ಚಲನಶೀಲಗೊಳಿಸೋದಿದೆಯಲ್ಲ, ಅದು ತುಂಬ ಮುಖ್ಯ ಅಂತ ಅನಿಸುತ್ತೆ. ನಿಮ್ಮ ಸಿನಿಮಾಗಳನ್ನು ನಾನು ನೋಡೋ ಕಾಲಕ್ಕೆ ಆ ಚಲನಚಿತ್ರ ಅಂತ ನಾವೇನು ಕನ್ನಡದ ಒಂದು ಪಾರಿಭಾಷಿಕ ಪದ ಬಳಸ್ತೀವಲ್ಲ, ಅದಕ್ಕೊಂದು ಜೀವಂತಿಕೆ ತರಬಲ್ಲಂಥ ನಿರ್ದೇಶಕರಾಗಿ ನಾನು ನಿಮ್ಮನ್ನು ಗಮನಿಸ್ತೀನಿ. ಅದು ಯಾಕೆ ಹಾಗೆ ನೋಡೋದಕ್ಕೆ ಸಾಧ್ಯ ಆಗೋದು, ಬೇರೆ ಬೇರೆ ಡೈಮೆನ್ಷನ್ಸ್ ಇದೆ. ನನಗೆ ಮುಖ್ಯ ಆಗೋದೇನಂತಂದರೆ ನಮ್ಮ ದೇಶಿ ಪರಂಪರೆ ಇದೆಯಲ್ಲ, ಮಾರ್ಗಿ ಮತ್ತು ದೇಶಿ ಪರಂಪರೆ ಇದೆಯಲ್ಲ, ಅವು ಪರಸ್ಪರ ಕೊಟ್ಟುಕೊಂಡು ಮುಂದುವರೆದಿವೆ.
ಹಾಂ ಹಾಂ
ಒಂದರೊಳಗೊಂದು ಸಮ್ಮಿಳಿತವಾಗಿ ಒಂದು ಶ್ರೇಷ್ಠ ಸೃಜನಾತ್ಮಕತೆ ಸೃಷ್ಟಿಯಾಗಿದೆ. ಜನಪದದಲ್ಲೂ ಸತ್ಯ, ಶಾಸ್ತ್ರೀಯ ಸಾಹಿತ್ಯದಲ್ಲೂ ಸತ್ಯ, ಸಾಹಿತ್ಯ ಶಾಸ್ತ್ರೀಯ ಕಲಾ ಪ್ರಪಂಚದಲ್ಲೂ ಕೂಡ ಅದು ಸತ್ಯ. ಸೊ ನನಗೆ ನಿಮ್ಮ ಸಿನಿಮಾಗಳನ್ನು ನೋಡುವ ಕಾಲಕ್ಕೆ ಮತ್ತೆ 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 ದೇಶಿ ಪ್ರಜ್ಞೆ ಇದೆಯಲ್ಲ, ಆ ದೇಶಿ ಪ್ರಜ್ಞೆಯ ಹೊಸ ಬಗೆಯ ಅಭಿವ್ಯಕ್ತಿ ಎದ್ದು ಕಾಣ್ತದೆ ನನಗೆ. ಹಾಗಾಗಿನೇ ನೀವು ಈಗ ಬರಗೂರು ರಾಮಚಂದ್ರಪ್ಪ ಅವರು ಸಿನಿಮಾವನ್ನು ಆಧುನಿಕ ಜನಪದ ಮಾಧ್ಯಮ ಅಂತ ಗುರುತಿಸಿ ಒಂದು ಪ್ರತ್ಯೇಕ ಕೃತಿಯನ್ನು ರಚನೆ ಮಾಡಿದ್ದಾರೆ. ನಾನು ನಿಮ್ಮನ್ನು ಅದೇ ಸೂತ್ರವನ್ನು ಅನ್ವಯಿಸಿ ನೋಡೋದಾದರೆ ಕನ್ನಡ ಸಿನಿಮಾ ರಂಗದ ದೇಶಿ ನಿರ್ದೇಶಕ ಅಂತ ಕರೆಯೋದಕ್ಕೆ ಇಷ್ಟಪಡ್ತೀನಿ. ಯಾಕೆಂತಂದರೆ ದೇಶಿ ಸಂವೇದನೆಯ ನಿರ್ದೇಶಕ ಅಂದರೆ ನಿಮ್ಮ ಪ್ರತಿ ಸಿನಿಮಾಗಳಲ್ಲೂ ಕೂಡ ಆ ಕನ್ನಡತ್ವದ, ಕನ್ನಡ ಪ್ರದೇಶದ, ಕನ್ನಡದ್ದೇ ಆಗಿರುವಂಥ, ಕನ್ನಡದ ಒಳಗೆ ಲಭ್ಯವಿರುವಂಥ ವೈವಿಧ್ಯಮಯವಾದ ಆಕೃತಿಗಳಿದಾವಲ್ಲ, ಅವು ಮತ್ತೆ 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 ಕಾಣಿಸಿಕೊಳ್ತವೆ. ಹಾಗಾಗಿ ನೀವು ಕನ್ನಡದ ಸಿನಿಮಾದ ಜನಪದ ಲೇಖಕ ಅಂತ ಅಂದ್ಬಿಡ್ಬೋದು, ನಿಮ್ಮನ್ನು ಅಂದ್ಬಿಡ್ಬೋದಲ್ಲ, ಅನ್ ಅನ್ ಅನ್ಬೇಕು ಅಂತ ನನ್ನ ಪ್ರತಿಪಾದನೆ. ಯಾಕಂದರೆ ಅಷ್ಟು ನೀವು ಆ ಪಠ್ಯ ಸಿನಿಮಾ ಪಠ್ಯಗಳಲ್ಲಿ ನೀವು ನೋಡಿದರೆ ಅದು ಸಿಗುತ್ತೆ, ಆಕಸ್ಮಿಕದಲ್ಲಿ ಸಿಗುತ್ತೆ, ಜನ್ಮದ ಜೋಡಿಯಲ್ಲಿ ಸಿಗುತ್ತೆ, ಬಹುತೇಕ ಸಿನಿಮಾಗಳಲ್ಲಿ ಮಹ ನಿಮ್ಮ ನೀವು ಕಾಂಟ್ರಿಬ್ಯೂಟ್ ಮಾಡಿದಂಥ ಎಲ್ಲ ಸಿನಿಮಾಗಳಲ್ಲಿ ಅದು ಸಿಗುತ್ತೆ. ನನಗೆ ಈ ಕಾಣಿಕೆ ಇದೆಯಲ್ಲ, ದೇಶಿ ಪ್ರಜ್ಞೆಯ ಜೊತೆಗೆ ಕನೆಕ್ಟ್ ಮಾಡಿಕೊಂಡ ಒಂದು ಇನ್ನರ್ ಸೆನ್ಸಿಬಿಲಿಟಿ ಇದೆಯಲ್ಲ, ಅದು ಹೇಗೆ ರೂಪುಗೊಂಡಿತು ಅನ್ನೋದ್ರ ಬಗ್ಗೆ ನನ್ನ ಕುತೂಹಲ ಇದೆ ಸರ್.
ಇಲ್ಲ, ಅದು ಪ್ರತಿಯೊಬ್ಬನ ಬಾಲ್ಯವೇ ಅದಕ್ಕೆ ಕಾರಣ ಅಂತ ನಾನು ಯಾವಾಗಲೂ ಅನ್ಕೋತೇನೆ. ಯಾಕೆಂದರೆ ಬಾಲ್ಯದಲ್ಲಿ ಬಹಳಷ್ಟು ಇಮೇಜಸ್ಸು ಅವರ ಮೈಂಡನ್ನು ಕ್ಯಾಪ್ಚರ್ ಮಾಡುತ್ತೆ. ಪ್ರತಿಯೊಬ್ಬ ಬಾಲಕರಿಗೆ ಅವರ ಬಾಲ್ಯದಲ್ಲಿ ಇರುವಂಥ ಅನುಭವ ಏನಿದೆ ಅದು ಆ ಕ್ಷಣದಲ್ಲಿ ಅನುಭವ ಅಂತ ಅನಿಸೋದಿಲ್ಲ. ಆದರೆ ಆತನ ವೃತ್ತಿಯಲ್ಲೋ ಪ್ರವೃತ್ತಿಯಲ್ಲೋ ಅದು ಕಂಡು ಬರೋಕ್ಕೆ ಶುರು. ನನ್ನ ಬಾಲ್ಯದ ಅನುಭವಗಳೇನಿದೆ ಅವುಗಳೆಲ್ಲವೂ ಕೂಡ ನನ್ನ ಹಳ್ಳಿಗೆ ಸಂಬಂಧಪಟ್ಟದ್ದು, ತಲಕಾಡಿಗೆ ಸಂಬಂಧಪಟ್ಟದ್ದು, ಮತ್ತು ನನ್ನ ಮನೆಗೆ ಸಂಬಂಧಪಟ್ಟಿದ್ದು, ನಮ್ಮ ಅಜ್ಜ ಅಜ್ಜಿಯರ ಜೊತೆಯಲ್ಲಿ ಸಂಬಂಧಪಟ್ಟದ್ದು. ಹಾಗಾಗಿ ಒಂದು ಬೇರೆಯೇ ಆದಂತಹ ಒಂದು ಗ್ರಾಮ್ಯ ಸಂ ಸಂವೇದನೆ ನನ್ನ ಒಳಗಡೆ ಇದೆ ಅಂತ ಅನ್ನೋದು. ಪ್ರತಿಯೊಬ್ಬರು ಹಳ್ಳಿಯಲ್ಲಿ ಬಂದಿದ್ದವರು ಬಹಳ ಜನ ಇದ್ದಾರೆ, ಅದೇ ರೀ ಅವರೆಲ್ಲರಿಗೂ ಆ ಗ್ರಾಮ್ಯ ಸಂವೇದನೆ ಇದ್ದೇ ಇರುತ್ತೆ. ಆದರೆ ಅದನ್ನು ಪ್ರಕಟಿಸುವ ಬಗೆ ಹೇಗೆ, ಅದನ್ನು ಕ್ರೋಢೀಕರಿಸುವ ಬಗೆ ಹೇಗೆ, ಮತ್ತು ಅದನ್ನು ಪ್ರಕಟಿಸುವ ಬಗೆ ಹೇಗೆ, ಇದು ಗೊತ್ತಿರೋಲ್ಲ. ಏ ನಮ್ಮೂರಲ್ಲೂ ಅದೇ ಕಣಪ್ಪ ಆಗೋದು ಅಂತಾರೆ ಅವರು. ಸೊ ಅವರ ಭಾಷೆಯಲ್ಲಿ ಅವೆಲ್ಲ ಇರುತ್ತೆ, ಆದರೆ ಅದನ್ನು ಹೇಗೆ, ಎಲ್ಲಿ, ಯಾವ ರೀತಿಯಲ್ಲಿ ಅದನ್ನು ಪ್ರಕಟಿಸ್ತೇವೆ ಅಂತ.
ಈಗ ಯಾವುದೇ ಭಾಷೆಯ ವೈವಿಧ್ಯತೆ ಏನಿದೆ, ಅದರಲ್ಲೂ ಈ ಕನ್ನಡ ಭಾಷೆಯ ವೈವಿಧ್ಯತೆ ಏನಿದೆ ಅದೇನೇ ಪ್ಲಸ್ ಪಾಯಿಂಟು. ಆ ಕಡೆ ಭೈರಪ್ಪನವರ ಕಾದಂಬರಿಗಳಾಗಿರ್ಬೋದು, ಈ ಕಡೆ ದೇವನೂರಿನ ಕಾದಂಬರಿಗಳಾಗ್ಬೋದು, ಆಲ್ನಳ್ಳಿಯ ಕಾದಂಬರಿ ಆಗ್ಬೋದು, ಶಿವರಾಮ್ ಕಾರಂತರ ಕಾದಂಬರಿಗಳಾಗ್ಬೋದು, ಸೊ ನಿರಂಜನರ ಕಾದಂಬರಿಗಳು, ಪ್ರತಿಯೊಂದರಲ್ಲೂ ಕೂಡ ನಾವು ಭಾಷೆಯ ಮೆರುಗನ್ನು ಕಂಡಾಗ ಎಲ್ಲ ಯಾವ ರೀತಿ ವೈವಿಧ್ಯತೆ ಇದೆ ಮತ್ತು ಎಷ್ಟು ಚೆನ್ನಾಗಿ ಅದನ್ನು ಬಳಸ್ಕೋತಾರೆ ಅವರು ಅನ್ನೋದು ಗೊತ್ತಾಗುತ್ತೆ. ಸೊ ಪ್ರಕಟಿಸುವ ಬಗೆ ಆ ಸಾಹಿತ್ಯಕ್ಕೆ ಇದೆ ಅನ್ನೋದು ಗೊತ್ತು. ನಮ್ಮ ಸಿನಿಮಾದಲ್ಲೂ ಅದು ಆಗಬೇಕಾಗಿದೆ, ಆಗುತ್ತೆ, ಆಗಿದೆ ಕೆಲವು ಕಡೆ ಅನ್ನೋದು. ನಮ್ಮಲ್ಲಿ ಬ ಸಾಕಷ್ಟು ಜನಕ್ಕೆ ಸಿನಿಮಾಗೆ ಒಂದೇ ಒಂದು ಭಾಷೆ ಅಂತಾರೆ, cinema is itself a language ಅಂತ.
ಹೌದು.
ಖಂಡಿತ ಅದನ್ನು ಒಪ್ಕೋತೇನೆ ನಾನು, ಯಾಕೆಂದರೆ ಅದರದೇ ಆದಂಥ ಪರಿಭಾಷೆ ಇದೆ ಅದಕ್ಕೆ. ಆದರೆ ಅದು ನಿಲ್ಲುವ ಬಗೆ ಹೇಗೆ, ಅದು ಯಾವ್ಯಾವುದ್ರ ಮೇಲೆ ನಿಂತ್ಕೊಳ್ಳುತ್ತೆ? ಕೇವಲ ಸಿನಿಮಾ ಲ್ಯಾಂಗ್ವೇಜ್ ಜೊತೆಯಲ್ಲೇ ಅದು ಬೆಳೆಯೋದಿಲ್ಲಲ್ಲ, ಅದರ ಬೆ ಅದು ನಿಲ್ಲೋದು ಒಂದು ಸಂಘಟಿತ ಕಲೆಯಾಗಿ, ಒಂದು ಸಾಂಘಿಕ ಕಲೆಯಾಗಿ, ಒಂದು ಫೆಡರಲ್ ಆರ್ಟಾಗಿ. ಸೊ ಈ ಫೆಡರಲ್ ಆರ್ಟ್ನ ವೈವಿಧ್ಯತೆ ಮತ್ತು ಅದರ ಶಿಷ್ಟತೆ ಮತ್ತು ಅದರ ಶಕ್ತಿ ಏನಪ್ಪ ಅಂತಂದರೆ ಅದು ಎಲ್ಲವನ್ನ ತನ್ನೊಳಗೆ ಸೇರಿಸ್ಕೊಳ್ಳುತ್ತೆ ಅನ್ನೋದು, ಎಲ್ಲವನ್ನು ಸೇರಿಸ್ಕೊಳ್ಳುತ್ತೆ, ಅದರಲ್ಲಿ ಇಲ್ಲ ಅನ್ನೋದು ಇಲ್ಲವೇ ಇಲ್ಲ. ಹಾಗಾಗಿ ನನಗೆ ನನ್ನ ಬಾಲ್ಯ ಕೊಟ್ಟಂತಹ ಅನುಭವ ಏನಿದೆ ಅದೇ ಮೂಲ ಬೇರು ಅಂತ ನನ್ನ ಅನಿಸಿಕೆ. ಆ ಮೂಲ ಬೇರುಗಳನ್ನು ನಾನು ಇವತ್ತಿಗೂ ಬಳ ಅದರಿಂದ ಮತ್ತೆ ಮತ್ತೆ ನಿಧಿ ತೆಗೆದುಕೊಂಡ ಹಾಗೆ ಆ ಸೆಲೆಯಿಂದ ಎಷ್ಟು ಬೇಕೋ ಅಷ್ಟು ತಗೋತಾ ಇರ್ತೇನೆ, ಅದನ್ನು ಬಳಸ್ತಾ ಇರ್ತೇನೆ. ಕೆಲವು ಸಲ ಅದು ಸರಿ ಆಗುತ್ತೆ, ಕೆಲವು ಸಲ ಸರಿ ಹೋಗದೇ ಇರ್ಬೋದು. ಎಲ್ಲ ಸಲನೂ ಅದು ಸರಿಯಾಗುತ್ತೆ ಅಂತ ಹೇಳೋದು ಕಷ್ಟ ಆಗುತ್ತೆ. ಯಾಕೆಂದರೆ ನಾನು ಭಾಳ ಸಲ ನೋಡಿದ್ದೀನಿ, ನಂದು ಎರಡು ಮೂರು ಫಿಲ್ಮ್ ಫೇಲ್ ಆಗಿದೆ ನಿಜ. ನನ್ನ ಪ್ರಕಾರ ನನ್ನ ಮೂವತ್ತಾರು ಸಿನಿಮಾಗಳಲ್ಲಿ ಒಂದು ಐದಾರು ಸಿನಿಮಾ ಅಂತೂ ಫೇಲ್ ಆಗೇ ಆಗಿದೆ.
ಹ್ಞೂ ಹ್ಞೂ
ಎಲ್ಲವೂ ಸಕ್ಸಸ್ ಅಲ್ಲ, ಆದರೆ ಪ್ರಾಮಾಣಿಕ ಪ್ರಯತ್ನಗಳಿದೆ.
ಹೌದು ಹೌದು.
ಆ ಪ್ರಾಮಾಣಿಕ ಪ್ರಯತ್ನಗಳು ಇರೋದ್ರಿಂದಲೇ ನನಗೆ ಒಂದು ರೀತಿಯ ಗಟ್ಟಿತನ ಕೊಟ್ಟಿದೆ ಅಂತ.
ಹಾಗಾಗಿ ನನಗನ್ಸೋದು, ಒಬ್ಬ ನಿರ್ದೇಶಕ ದೃಶ್ಯಕ್ಕೆ ಚಲನಶೀಲತೆಯ ಡೈಮೆನ್ಷನ್ ಕೊಟ್ಟಾಗ್ಲೇ ಅವನ ಗೆಲುವಿನ ಯಾನ ಶುರುವಾಗ್ತದೆ ಅಂತ ಅನ್ಸುತ್ತೆ.
ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಾನು ಇದನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದು ಪಾರ್ವತಮ್ಮ ರಾಜ್ಕುಮಾರ್ ಅವರ ನಿರ್ಮಾಣದಲ್ಲಿ.